ಒಂದು ರಪಕ್ಕಾಗಿ ಮೊಟ್ಟೆ ರೆಸಿಪಿ ಮಾಡುವ. ಅದಕ್ಕೆ ಸ್ವಲ್ಪ ಕರಿಬೇವಿನ ಸೊಪ್ಪು ಬೇಕು, ಎರಡು ಪಲಾವ್ ಎಲೆ ಕೂಡ ಬೇಕು. ಒಂದು ಹಸಿ ಮೆಣಸು ಬೇಕು. ನಾನು ಇದನ್ನು ಗಾಂಧಾರಿ ಮೆಣಸು ತಗೊಳ್ತೇನೆ ನೋಡಿ, ಇದು ಬಿಳಿ ಗಾಂಧಾರಿ ಮೆಣಸು. ಇದರ ಒಂದು ಸಾಕು, ಜಾಸ್ತಿ ಆಗಿದ್ರೆ ಖಾರ ಆಗ್ತದೆ ನೋಡಿ. ಮೊದಲಿಗೆ ಎ ಟು ಝೆಡ್ ಮಸಾಲ ಬೇಕು, ಒಂದು ಮೂರು ಚಮಚ ಹಾಕ್ತೇನೆ. ನಿಮಗೆ ಇದು ಚಿಕನ್ ಮಸಾಲ ಕೂಡ ತಗೊಳ್ಬೋದು ಎ ಟು ಝೆಡ್ ಇಲ್ಲದಿದ್ದರೆ. ಇದನ್ನು ಸ್ವಲ್ಪ ಹುರಿದುಕೊಳ್ಳುವ, ಜಾಸ್ತಿ ಕಪ್ಪಾಗಬಾರ್ದು, ಸ್ವಲ್ಪ ಸ್ವಲ್ಪ ಕಲರ್ ಬರಬೇಕು. ಜಾಸ್ತಿ ಉರಿಯಲ್ಲಿ ಹುರಿದ್ರೆ ಅದು ಇದಾಗ್ತದೆ, ಕಪ್ಪಾಗ್ತದೆ ಬೇಗ. ಕಡಿಮೆ ಉರಿಯಲ್ಲಿ ಇಟ್ಟು ಫ್ರೈ ಮಾಡಿದರೆ ಆಯ್ತು. ಈ ರೀತಿ ಇಷ್ಟು ಕಪ್ಪಾದರೆ ಸಾಕು, ಜಾಸ್ತಿ ಬೇಡ. ಇದು ಕಬ್ಬಿಣದ ತವ ಅಲ್ಲ, ಬೇಗ ಕಪ್ಪಾಗ್ತದೆ. ಅದಕ್ಕೆ ತೆಗೆಯುವ. ಈಗ ಮೊಟ್ಟೆ ರೆಸಿಪಿ ಮಾಡಲಿಕ್ಕೆ ಎರಡು ಮೊಟ್ಟೆ ಸಾಕು. ಬೇಯಿಸಿ ಸಿಪ್ಪೆ ತೆಗೆದು ತಂದದ್ದು. ಇದನ್ನೀಗ ತುಂಡು ಮಾಡುವ. ರೌಂಡ್ ಶೇಪಲ್ಲಿ ತುಂಡು ಮಾಡ್ತೇನೆ, ನಿಮಗೆ ಯಾವ ಶೇಪಲ್ಲಿ ಕೂಡ ತುಂಡು ಮಾಡ್ಬೋದು. ಒಂದು ಎರಡು ಚಮಚ ತೆಂಗಿನೆಣ್ಣೆ, ನಿಮಗೆ ಬೇರೆ ಯಾವುದು ಕುಕ್ಕಿಂಗ್ ಆಯಿಲ್ ಕೂಡ ಹಾಕ್ಬೋದು ನೋಡಿ. ಮೀಡಿಯಮ್ ಸೈಜಿದು ಎರಡು ಈರುಳ್ಳಿ ಉಂಟು. ಈರುಳ್ಳಿಗೆ ಸ್ವಲ್ಪ ಫ್ರೈ ಆಯಿತು. ಇದಕ್ಕೆ ಈಗ ಕರಿಬೇವಿನ ಸೊಪ್ಪು ಸ್ವಲ್ಪ ಹಾಕುವ. ಎರಡು ಪಲಾವ್ ಎಲೆ ತುಂಡು ಮಾಡಿ ಹಾಕುವ. ಇದರಲ್ಲಿ ಐದು ಲವಂಗ ಉಂಟು, ಒಂದು ಚಕ್ಕೆ, ಒಂದು ಮೊಗ್ಗು, ಇದನ್ನು ಕೂಡ ಹಾಕುವ. ನಿಮಗೆ ಪಲಾವ್ ಎಲೆ ಉಂಟಲ್ಲ, ಒಣಗಿದ್ದು ಕೂಡ ಸಿಗ್ತದೆ, ಅದನ್ನು ಕೂಡ ಹಾಕ್ಬೋದು. ಒಂದು ಗಾಂಧಾರಿ ಮೆಣಸು, ಇದರ ಬದಲು ನಿಮಗೆ ಹಸಿ ಮೆಣಸು ಕೂಡ ಹಾಕ್ಬೋದು. ಇದರಲ್ಲಿ ಸ್ವಲ್ಪ ಶುಂಠಿ ಉಂಟು, ಸ್ವಲ್ಪ ಬೆಳ್ಳುಳ್ಳಿ ತುಂಡು ಮಾಡಿ ಹಾಕಿದ್ದು. ಮತ್ತೆ ನಿಮಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ಹಾಕ್ಬೋದು. ಇದನ್ನು ಒಟ್ಟಿಗೆ ಈಗ ಒದ್ದುಗೊಳ್ಳುವ. ಈರುಳ್ಳಿ ಇನ್ನೂ ಸಹ ಸ್ವಲ್ಪ ಫ್ರೈ ಆಗಬೇಕು. ಈರುಳ್ಳಿ ಚಂದ ಮಾಡಿ ಕಲರ್ ಬಂತು ನೋಡಿ, ಇಷ್ಟು ಫ್ರೈ ಆಗಬೇಕು. ಇದಕ್ಕೆ ಈಗ ಎರಡು ಟೊಮೆಟೊ ಹಾಕುವ. ಉಪ್ಪು ಕೂಡ ಹಾಕುವ ರುಚಿ ಬೇಕಾದಷ್ಟು. ಉಪ್ಪು ಟೊಮೆಟೊ ಹಾಕಿದ ಕೂಡಲೇ ಹಾಕಿದರೆ ಬೇಗ ಮೆತ್ತಗೆ ಆಗ್ತದೆ ಟೊಮೆಟೊ. ಈಗ ಸ್ವಲ್ಪ ಅರಶಿನ ಹುಡಿ ಹಾಕುವ. ಅರಶಿನ ಹುಡಿ ಎ ಟು ಝೆಡ್ ಮಸಾಲದಲ್ಲಿ ಉಂಟು, ಹಾಗಾದರೆ ಕೂಡ ಸ್ವಲ್ಪ ಹಾಕ್ಬೇಕು ನಾವು. ಸ್ವಲ್ಪ ನೀರು ಹಾಕುವ, ಒಂದು ಕಾಲು ಗ್ಲಾಸ್ ಆಗುವಷ್ಟು ನೀರು ಹಾಕುವ.
ನೋಡಿ, ನೀರು ಹಾಕಿದ ನಂತರ ಒಂದು ನಿಮಿಷ ಕುದಿ ಬಂದರೆ ಸಾಕು, ಇದು ಬೆಂದರೆ ಸಾಕು. ಒಂದು ನಿಮಿಷ ಆಯ್ತು. ಈಗ ಇದಕ್ಕೆ ತುಂಡು ಮಾಡಿದ ಮೊಟ್ಟೆಯನ್ನು ಹಾಕೊಂಡು, ನಾನು ಈ ರೀತಿ ತುಂಡು ಮಾಡಿದೆ, ನಿಮಗೆ ಬೇರೆ ಶೇಪಲ್ಲಿ ಕೂಡ ತುಂಡು ಮಾಡ್ಬೋದು. ಈಗ ಒಮ್ಮೆ ಚಂದ ಮಾಡಿ ಮಿಕ್ಸ್ ಮಾಡುವ. ಇಲ್ಲ ಅದು ಉಪ್ಪು ಕಡಿಮೆ ಇದ್ದರೆ ವಾಪಸ್ ಹಾಕಿದ್ರೆ ಆಯಿತು. ರಪಕ್ಕ ಪದಾರ್ಥ ಆಗ್ತದೆ ನೋಡಿ. ಒಂದು ಈ ಪದಾರ್ಥ ಉಂಟಲ್ಲ, ನಾಲ್ಕೈದು ಜನರಿಗೆ ತಿನ್ಬೋದು ಎರಡು ಮೊಟ್ಟೆಯಿಂದ. ಬೇಕಿದ್ರೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕೂಡ ಹಾಕ್ಬೋದು. ಸುಲಭವಾದ ಮೊಟ್ಟೆ ಪದಾರ್ಥ ರೆಡಿ. ಗಂಜಿ ಊಟಕ್ಕೆ ಅಂತ ಒಳ್ಳೇದಾಗ್ತದೆ. ಮತ್ತೆ ಇದು ದೋಸೆ ತಿನ್ಲಿಕ್ಕೆ ಅದಕ್ಕೆ ಕೂಡ ಆಗ್ತದೆ, ದೋಸೆಗೆ ಮತ್ತೆ ಚಪಾತಿಗೆಲ್ಲ ಆಗ್ತದೆ ಇದು ಪದಾರ್ಥ. ಎಲ್ಲಿಯಾದ್ರೂ ನೀವು ಮೊಟ್ಟೆ ಪದಾರ್ಥ ಮಾಡುದಿದ್ರೆ ಈ ರೀತಿ ಒಮ್ಮೆ ಮಾಡಿ ನೋಡಿ ನೀವು ಕೂಡ.